ನಮಸ್ಕಾರ ಕರುನಾಡು ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ.
ಹಣ ಬಂದ, ಹಣ ಬಂದ.
ಇವತ್ತಿನ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆ ನೀವು ಇವತ್ತಿನ ವಿಡಿಯೋದಲ್ಲಿ ಹೋಗೋಣ ಅಂತ ಹೇಳ್ತಾ, ಇವತ್ತು ದಸರಾ ನವರಾತ್ರಿಯ ಕೊನೆಯ ದಿನ ಜಂಬೂ ಸವಾರಿ ನಡೀತಾ ಇದೆ. ವಾದ ವಿವಾದಗಳ ನಡುವೆ ಕೂಡ ದಸರಾ ಜಂಬೂ ಸವಾರಿ ಈಗ ಸ್ಟಾರ್ಟ್ ಆಗ್ತೈತೆ. ಅರಮನೆಯಿಂದ ಹೊರಟೈತೆ. ನೆಕ್ಸ್ಟ್ ಬನ್ನಿ ಮರದ ಹತ್ರ ಹೋಗಿ ಮತ್ತೆ ವಾಪಸ್ ರಿಟರ್ನ್ ಬರುತ್ತೆ. ಸೊ ಯಾರ್ಯಾರು ಅಲ್ಲಿ ಹೋಗಿ ನೋಡಿದ್ದೀರಾ ಎಂಜಾಯ್ ಮಾಡಿ, ಹೋಗದೇ ಇರೋರು ಟಿವಿಲಿ ನೋಡ್ಕೊಂಡು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೇ ಆಗ್ತಾಡ ನಮ್ಮ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಮತ್ತು ನನ್ನ ಜರ್ನಿ ದಟ್ಟ ಕಾಡಿನ ಮಧ್ಯ ಚಿಕ್ಕದಾದಂತಹ ದೇವಸ್ಥಾನ, ನಡ್ಕೊಂಡು ಹೋಗುವಂತಹ ಪರಿಸ್ಥಿತಿ ಏನಿಲ್ಲ, ಬೈಕು ಫುಲ್ ಮೇಲೆ ಹೋಗುತ್ತೆ. ಆ ದೇವಸ್ಥಾನ ಯಾವುದು ಅಂತ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದೆ ಒಂದು ವರ್ಷದ ಹಿಂದೆ. ಅದಾದಮೇಲೆ ಇವತ್ತೇ ಹೋಗ್ತಾ ಇರೋದು. ದಸರಾ ಇರೋದ್ರಿಂದ ಒಳ್ಳೆ ವ್ಯೂ ಸಖತ್ತಾಗಿರುತ್ತೆ. ಸಂಜೆ ಸಮಯ 5:30, ಅದಕ್ಕೋಸ್ಕರ ಒಂದ್ಸಲಿ ಅಲ್ಲಿಗೆ ಹೋಗಿ ವಿಸಿಟ್ ಮಾಡ್ಬಿಟ್ಟು ಬರೋಣ. ಲೇಟ್ ಆದರೆ ಅಲ್ಲಿ ಆನೆಗಳು ಫಿಕ್ಸ್ ಆಗೋಗವೆ. ಈಗಂತೂ ಆನೆ ನಮ್ಮ ಕಡೆ ಜಾಸ್ತಿ ಆನೆ, ಅದು ಬಿಟ್ಟರೆ ಚಿರತೆ, ಅಪರೂಪಕ್ಕೆ ಕರಡಿ. ಇಷ್ಟು ಅಲ್ಲಿ ಒಂದು ಕರಡಿ ಗೃಹೆಯನ್ನು ಕೂಡ ಇತ್ತು, ಅದು ತೋರಿಸಿದ್ದೀನಿ. ಯಾರು ವೀಡಿಯೋ ನೋಡಿರ್ತೀರೋ ಅವ್ರಿಗೆ ಯಾವ ಬೆಟ್ಟ ಅಂತ ಗೊತ್ತಾಗೋಗಿರುತ್ತೆ. ಯಾವುದಿಲ್ಲ, ಇಲ್ಲೇ ನಮ್ಮ t ಗೊಲ್ಲಹಳ್ಳಿಯಿಂದ ಸ್ವಲ್ಪ ದೂರದಲ್ಲಿರುವಂತಹ ಶ್ರೀ ಮುನೇಶ್ವರ ಸ್ವಾಮಿ ಬೆಟ್ಟಕ್ಕೆ ಇವತ್ತು ನನ್ನ ಜರ್ನಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಲ್ಲಿರುವಂತಹ ಸೂಪರ್ ವ್ಯೂನ ನೋಡಿಕೊಂಡು ಈ ವಿಡಿಯೋನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ. ಲಾಸ್ಟ್ ಟೈಮ್ ಹೋಗಿದ್ದಾಗ ಆ ರೂಟ್ ಮಿಸ್ಸಾಗಿ ಎಲ್ಲೆಲ್ಲ ಹೊರಟೋಗಿದೆ. ಸೊ ಈ ಸಲ ಕರೆಕ್ಟಾಗಿ ಹೋಗೋಣ. ಇದಕ್ಕೆ 2-3 ರೂಟ್ ಇದೆ. ನನಗೆ ಈ ರೂಟ್ ಗೊತ್ತು, ಇನ್ನು ಮಿಕ್ಕಿದ ರೂಟೆಲ್ಲ ಸರಿಯಾಗಿ ಗೊತ್ತಿಲ್ಲ. ಸೊ ನಾನು ಈ ರೂಟಲ್ಲಿ ಹೋಗ್ತಾಯಿದ್ದೀನಿ. ಬನ್ನಿ ಈ ರೂಟಲ್ಲಿ ಹೋಗೋಣ. ಸೊ ಸಮಯ ಬಂದು 5:15. ಇನ್ನೊಂದು ಸ್ವಲ್ಪ 1 ಅವರ್ ಹೋದರೆ ಫುಲ್ಲು ಕತ್ಲಾಗೋಗುತ್ತೆ, ಏನು ಕಾಣಿಸಲ್ಲ. ಕತ್ಲಾಗೋ ಮುಂಚೆ ಆ ಲೊಕೇಶನ್ಗೆ ಹೋಗಿ ನಾನು ಇವತ್ತು ರೀಚ್ ಆಗಬೇಕು. ರೀಚ್ ಆಗಿ ನೈಟ್ ವ್ಯೂನ ನಿಮಗೆ ತೋರಿಸ್ಬೇಕು. ಅಲ್ಲಿಂದ ನಮ್ಮ ಊರುಗಳು ನೋಡಿದ್ರೆ ಏನು ಸಖತ್ತಾಗಿ ಕಾಣಿಸ್ತವೆ ಅಂತ. ಬನ್ನಿ ಹೋಗಿ ಸಿಗೋಣ. ಎಲ್ಲ ದಸರಾ ಗಾಡಿಗಳ ಪೂಜೆ ನಡೀತೈತೆ. ಕುರಿ ಮಂದಿ, ಕುರಿಗಳು ನೋಡಿದ್ರಲ್ಲ ಎಷ್ಟೊಂದವೆ. ಸೊ ನನ್ನ ತಮ್ಮ ಸೊ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಲಾಸ್ಟ್ ಟೈಮು ಸ್ಟ್ರೈಟ್ ಹೋಗ್ಬೇಕಾದವರು ಮಿಸ್ಸಾಗಿ ಇಲ್ಲಿ ಲೆಫ್ಟ್ ತೊಗೊಂಡೋಗಿದ್ದು. ಸೊ ಆ ರೋಡ್ ಮೊದಲಿತ್ತು, ಅದನ್ನು ಈಗ ಮುಚ್ಚಿಬಿಟ್ಟಿದ್ರು. ಸೊ ಈಗಿಂದ ಫುಲ್ಲು ಸ್ಟ್ರೈಟ್ ಆಗೋದ್ರೆ ಬೆಟ್ಟದ ಹತ್ರ ಹೋಗ್ತೀವಿ. ಬನ್ನಿ, ಬೆಟ್ಟದ ಹತ್ರ ಹೋಗಿ ಸಿಗೋಣ. ಫೈನಲಿ ದೇವಸ್ಥಾನಕ್ಕೆ ದಾರಿ ಅಂತ ಬೋರ್ಡ್ ಇತ್ತು. ಇಲ್ಲೊಂದಷ್ಟು ದೂರ ಸಿಮೆಂಟ್ ರೋಡ್ ಕೂಡ ಮಾಡವ್ರೆ, ಚೆನ್ನಾಗೈತೆ ರೋಡು. ಅಲ್ಲಿಂದ ಆಚೆಗೆ ಫುಲ್ಲು ನೋಡಿ ನೀರ್ಕೋಳಿ ಹೋಗ್ತೈತೆ. ನೋಡೋದ್ರಲ್ಲ, ನೀರ್ಕೋಳಿ ಚೆನ್ನಾಗಿ ಆಗ್ಬಿಡ್ತು. ಇಷ್ಟೊತ್ಮೇಲೆ ಅಲ್ಲಿ ಯಾರೂ ಇರಲ್ಲ, ಒಬ್ಬರೇ ಹೋಗಿ ಒಬ್ಬರೇ ಬರಬೇಕಷ್ಟೆ. ಸೊ ಇಲ್ಲೊಂದು ಶನಿಮಹಾತ್ಮ ಸ್ವಾಮಿ ಟೆಂಪಲ್ಲು ಕಪಡಪ್ಪ, ಪೂಜೆ ಎಲ್ಲ ಗ್ರ್ಯಾಂಡಾಗಿ ನಡೆದೈತೆ. ನಮಸ್ಕಾರ ಹಾಕ್ಕೊಂಡು ನೋಡ್ರಪ್ಪ, ಇಲ್ಲಿಂದ ಆಚೆಗೆ ಅಸ್ಲಿ ಜರ್ನಿ ಸ್ಟಾರ್ಟು. ಯಾರೋ ಬೆಂಕಿ ಎಲ್ಲ ಹಾಕಿದ್ದಾರೆ ಆನೆ ಬರಬಾರ್ದು ಅಂತ. ಓ, ಮೊದಲನೆಯದಾಗಿ ಪ್ರತ್ಯಕ್ಷವಾಗಿ ಆನೆ ಹೋಗೋದ ಬೇಡ. ಆನೆ ಲದ್ದಿಗೆ ಭಯ ಬರ್ತೈತಲ್ಲ, ಇನ್ನೇನಾದ್ರು ಆನೆ ಬಂದ್ಬಿಟ್ರೆ ಏನು ಮಾಡೋದು?
And rain some father Govinda Govinda.
ನೋಡಿ ಆನೆ ಲದ್ದಿ, ಆನೆ ಪಾದಗಳು ಏನು ಇಷ್ಟೊಂದಿವೆ ಆನೆ ಲದ್ದಿ ಈ ಕಡೆ. ದೊಡ್ಡ ರೋಡು ಸ್ಟ್ರೈಟ್ ಆಗಿದ್ರೆ ಏನು ಭಯ ಆಗಲ್ಲ. ಅಲ್ಲಿ ನೋಡಿ ಆನೆ ಲದ್ದಿಗಳು ಹೆಂಗೈತೆ. ಮೊದಲನೇ welcome ಆನೆ ಲದ್ದಿ ಮಾಡ್ತೈತಲ್ಲಪ್ಪ ಶಿವ,
ನಗು ಬರ್ಲಿಲ್ವಾ?
ಏನು ಈ ರೋಡಲ್ಲಿ. ಸೊ ಮೊದಲೆಲ್ಲ 8 ಗಂಟೆ 7:30ಗೆಲ್ಲ ಬಂದಿದ್ದೀನಿ, ಅವಾಗೇನು ಭಯ ಅನ್ನಿಸ್ಲಿಲ್ಲ. ಬಟ್ ಇವಾಗ ನೋಡಿದ್ರೆ ಬೆಳಗ್ಗೆ ಟೈಮಲ್ಲೇ ಆನೆ ಲದ್ದಿ ಕಾಣಿಸ್ಬಿಡ್ತು, ಭಯ ಪಡಿಸ್ತೈತಲ್ಲ.
ಮೀಟರ್ ಬೇಕು, ಮೀಟರ್ ಮೀಟರ್.
ಹಾಂ, ಇಂಥ ಟರ್ನಿಂಗ್ಗಳಲ್ಲಿ ನಿಧಾನಕ್ಕೆ ಹೋಗಬೇಕು. ಹಾಂ, ಒಂದಷ್ಟು ದೂರ ಹೋಗ್ಬೋದು ಧೈರ್ಯವಾಗಿ, ಏನೂ ಇಲ್ಲ. ಸೊ ಈ ಕಡೆ ನೋಡಿ, ಸೊ ಪಕ್ಕಾ ಆಫ್ ರೋಡಿಂಗು ಹೆಂಗೈತೆ ನೋಡ್ರಪ್ಪ, ಸಖತ್ತಾಗಿದೆ ಆಫ್ ರೋಡಿಂಗ್ ವ್ಯೂ ಮಾತ್ರ ಸೂಪರಾಗೈತೆ. ಮಳೆ ಬಂದು ಎಲ್ಲ ಕೊರೆದು ಬಿಟ್ಟಿದೆ. ಚಿಚಿ ರೋಡೆಲ್ಲ ಹಾಳಾಗೋಗೈತೆ.
ಫುಲ್ ರೋಡು ಹಾಳಾಗೋಗೈತೆ. ಸೊ ಆಫ್ ರೋಡಿಂಗ್ ತುಂಬ ಕಷ್ಟ ಗುರು. ಆಹಾ, ನೋಡಿದ್ರ ಜಾರ್ಕೋದು ಗಾಡಿ. ಹಿಂಗೆ ಕುಂಡ್ರಸ್ಕೊಬಿಟ್ರೆ ಅಷ್ಟೇ ನಮ್ಮ ಗಾಡಿ ಏರ್ಸೋದು.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಆಹಾ ಹಾ ಹಾ, ಡೌನಿಗೆ ಎಳೆದು ಎಳೆದು ಬಿಸಾಕ್ತೈತೆ ಗಾಡಿನ. ಹಬ್ಬಾ, ಅಂತೂ ಇಂತೂ ಹೆಂಗೋ ಏರ್ಸ್ಕೊಂಡು ಬಂದು. ಮಳೆ ಹುಯ್ದಿರೋದು ಏಟೆ, ಅದು ಕೊರ್ಬಿಟ್ಟೈತೆ ಫುಲ್ಲು ರೋಡ್ನೇ. ಗಾಡಿ ತಳ್ಳೋ ಹೊತ್ತಿಗೆ ಸುಸ್ತಾಗೋಯ್ತು. ಸೊ ಅಲ್ಲಿ ವೀಲ್ ಜಾಮ್ ಆಗೋಯ್ತು. ಸೊ ಅದರಿಂದ ಹೋಗೋಕ್ಕಾಗಿಲ್ಲ. ಈ ರೂಟ್ ಚೆನ್ನಾಗೈತೆ, ಒಂದ್ಸಲಿ ಆ ರೂಟ್ ಚೆನ್ನಾಗಿ ಮಾಡ್ತಾರೆ. ಯಾವ ರೂಟಲ್ಲಿ ಬಂದು ಯಾವ ರೂಟಲ್ಲಿ ಹೋಗುವ. ಈ ರೂಟ್ ಮುಚ್ಚಿಬಿಟ್ಟಿದ್ರು, ನಡ್ಕೊಂಡು ಗಾಡಿನ ಕೆಳಗಡೆ ಪಾರ್ಕ್ ಮಾಡಿಬಿಟ್ಟು ಮೇಲಕ್ಕೆ ಬಂದಿದ್ದೆ. ಇವಾಗ ಈ ರೂಟ್ ಮುಚ್ಚವ್ರೆ, ಈ ರೂಟ್ ಓಪನ್ ಮಾಡವ್ರೆ. ಅಲ್ಲಿ ದೂರದಲ್ಲಿ ಫಾರೆಸ್ಟ್ ವಾಚ್ ಟವರ್ ಇದೆ. ಆದರೂ ರೋಡ್ ಹೆವಿ ಎಕ್ಕುಟ್ಟೋಟೋಗೈತೆ. ಸ್ಪೆಂಡರ್ is Splendor, ಹೇರ್ಕೊಂಡು ಹೋಯ್ತಾ ಇರೋದೇ ಸ್ಪೆಂಡರ್. ಸಾರಿ, ಇದು ಒಂದು ರೂಟು, ಹಳೇ ರೂಟ್ ಇದು. ಇದನ್ನು ಫುಲ್ಲು ಕ್ಲೋಸ್ ಮಾಡಿಬಿಟ್ಟವ್ರೆ. ಮಧ್ಯ ಕಾಡಲ್ಲಿರುವಂತಹ ಗಣೇಶನ ದೇವಸ್ಥಾನ. ಕಾಪಾಡಪ್ಪ ಗಣೇಶ, ದಯವಿಟ್ಟು ನೀನು ಗಣೇಶ ಸಿಗದೇ ಇದ್ದಂಗೆ ಮಾಡಪ್ಪ ಸಾಕು. ಜೈ ಗಣೇಶ, ಕಾಪಾಡಪ್ಪ ಗಣನಾಯಕ. ಸೊ ಗಣೇಶ ಸ್ವಾಮಿಗೆ ಒಂದು ನಮಸ್ಕಾರ ಹಾಕ್ಕೊಂಡು ಹಾಗೆ ಮುಂದೆ ಹೋದರೆ ನಮಗೆ ಇನ್ನೊಂದು ವ್ಯೂ ಸಖತ್ತಾಗಿ ಕಾಣಿಸುತ್ತೆ, ದೇವಸ್ಥಾನ ಕೂಡ ಇರುತ್ತೆ. ಬನ್ನಿ ಹೋಗೋಣ ದೇವಸ್ಥಾನದ ಹತ್ರ. ಆನೆ ಲದ್ದಿಗಳು ಸಿಗ್ತವೆ ಇದ್ದರೆ ಆನೆ ನಿಂತ್ಕೊಂಡ್ರೆ ಏನು ಮಾಡೋದು, ಬಾಯ್ ಬಡ್ಕೊಳ್ಳೋದಷ್ಟೆ.
ಹೋ, ಕೊನೆಗೂ ಲೊಕೇಶನ್ ಹತ್ರ ರೀಚ್ ಆದೆ. ಅದೇ ನೋಡಿ ನಮ್ಮ ಲೊಕೇಶನ್, ನಾನು ಬರಬೇಕಾದಂತಹ ಜಾಗಕ್ಕೆ. ಕೊನೆಗೂ ಆನೆ ಲದ್ದಿನೆಲ್ಲ ನೋಡ್ಕೊಂಡು ಬಂದೆ. ಸದ್ಯಕ್ಕೆ ಆನೆ ಸಿಗದೆ ಹೋದರೆ ಸಾಕು ಹೋಗುವಾಗ. ನೋಡಿ ನಿಮಗೆ ವ್ಯೂ ಯಾವ ರೀತಿ ಅಲ್ಟಿಮೇಟಾಗಿ ಸಿಗುತ್ತೆ ಅಂತ. ಫಸ್ಟು ವ್ಯೂ ನೋಡೋಕ್ಕಿಂತ ಮುಂಚೆ ಬನ್ನಿ ನಮ್ಮ ಮುನೇಶ್ವರ ಸ್ವಾಮಿಗೊಂದು ನಮಸ್ಕಾರ ಹಾಕೊಂಬರೋಣ. ಸೊ ಇಲ್ಲಿ ಯಾವಾಗೂ ಓಪನ್ ಇರಲ್ಲ, ವಿಶೇಷ ದಿನಗಳಲ್ಲಿ ಮಾತ್ರ ಇಲ್ಲಿ ಓಪನ್ ಆಗೋದು ಬೆಟ್ಟದ ಮುನೇಶ್ವರ ಸ್ವಾಮಿ. ಹಾಕೊಂಬರೋಣ. ಸೊ ಅಲ್ಲಿ ನೋಡಿ ಮುನೇಶ್ವರ ಸ್ವಾಮಿ ದರ್ಶನ ಪಡೆದಾಯಿತು, ಕಾಪಾಡಪ್ಪ. ಸೊ ದೇವ್ರನ್ನ ನೋಡಾಯಿತು. ನೋಡಿ ಇಲ್ಲಿ ಬಂದರೆ ಸೈಡಲ್ಲಿ ಒಂದು ಕರಡಿ ಗೃಹ ಅಂತ ಬರುತ್ತೆ ಚಿಕ್ಕದು, ಅದನ್ನು ಲಾಸ್ಟ್ ಇದರಲ್ಲೆಲ್ಲ ನೋಡಿದ್ದೀನಿ. ಸೊ ಯಾರಾದರೂ ಬಂದು ಇಲ್ಲಿ ಪರ ಅಡುಗೆ ಮಾಡೋರು ನೋಡಿ, ಪಾತ್ರೆಗಳೆಲ್ಲ ಇಲ್ಲೇ ಇರುತ್ತೆ, ಇದನ್ನು ಬಂದು ಇಲ್ಲೇ ಮಾಡ್ಕೋಬೋದು. ರುಬ್ಬಕ್ಕೆ ಗುಂಡ್ಕಲ್ಲು ಕೂಡ ಇಲ್ಲೇ ಸಿಗುತ್ತೆ, ನೀರು ಕೂಡ ಇಲ್ಲಿ ಕೆಳಗಡೆ ಇದೆ. ಅಲ್ಲಿ ಬೋರಿಂದ ಲಿಫ್ಟ್ ಮಾಡ್ತಾರೆ, ಅಲ್ಲಿ ಟ್ಯಾಂಕಿ ಇದೆ. ಸೊ ಅಡುಗೆ ಮಾಡ್ಕೊಳ್ಳೋಕ್ಕೆ ಏನು ತೊಂದರೆ ಆಗಲ್ಲ. ಸೊ ಅಲ್ಲಿ ದೇವಸ್ಥಾನ ಅದಾಯಿತು. ಕೆಳಗಡೆ ಬಂದರೆ ನೋಡಿ ಇಲ್ಲೊಂದು ಚಿಕ್ಕದಾದಂತಹ ಕಲ್ಯಾಣಿ ಇತ್ತು. ಮೊದಲು ಮುಟ್ಟೋಕ್ಕಾಗೋದು ನೀರನ್ನ, ಬಟ್ ಈಗ ಜಾಲರಿ ಹಾಕ್ಬಿಟ್ಟಿದ್ದಾರೆ, ಕ್ಲೋಸ್ ಮಾಡಿಬಿಟ್ಟವ್ರೆ. ಸೊ ನೋಡಿ ನಿಮ್ಮ ಹಿಂದೆ ವ್ಯೂ ಯಾವ ರೀತಿ ಕಾಣಿಸುತ್ತೆ ಅಂತ. ಅದು ದೇವಸ್ಥಾನದ ಹಿಂದಿನ ವ್ಯೂ ಇದು. ಸೊ ನಮಗೆ ಮುಂದೆ ಇನ್ನೂ ಸೂಪರಾಗಿರೋ ವ್ಯೂ ಕಾಣಿಸುತ್ತೆ. ವ್ಯೂನ ಆಮೇಲೆ ನೋಡೋಣ. ಫಸ್ಟು ನೋಡಿ ಹಿಂದಿನ ವ್ಯೂ, ಕಾಡು. ಸೊ ಈ ದಟ್ಟ ಕಾಡಲ್ಲೇ ಆನೆಗಳು ನೋಡಿದ್ರಲ್ಲ ಲದ್ದಿ, ಇಲ್ಲಿಂದ ಆ ಕಡೆ ಪಾಸ್ ಮಾಡಿ ಹೊಲ್ದ ಹತ್ರ ಬರ್ತವೆ. ಸೊ ಟೈಮ್ ಜಾಸ್ತಿ ಇದು ಮಾಡಬಾರ್ದು. ಸೊ ನೋಡಿ ಅಲ್ಲಿ ಕಲ್ಯಾಣಿ ಎದುರುಗಡೆ ಶಿವಂದು ಒಂದು ಮತ್ತು ನಾಗರ ಕಲ್ಲು ಇದೆ. ನಮಸ್ಕಾರ ಮಾಡಿಕೊಂಡು ಹಾಗೆ ಸ್ವಲ್ಪ ಮುಂದೆ ಬಂದರೆ, ಸೊ ಇಲ್ಲಿಂದ ಆ ಕಡೆ ಹೋಗಬೇಕು. ಮೇಲೆ ಒಂದು ಸ್ಟೆಪ್ ಮೇಲೆ ಹೋದರೆ ನಮಗೆ ಕರಡಿ ಗುಹೆ ಅಂತ ಒಂದು ಸಣ್ಣದಾದಂತಹ ಗುಹೆ ಸಿಗುತ್ತೆ. ಗುಹೆನ ನೋಡೋಣ ಬನ್ನಿ.
ಮೊದಲು ಇದೆಲ್ಲ ಏನಿರಲಿಲ್ಲ, ಆರಾಮಾಗಿ ಹೋಗ್ಬೋದಾಯಿತು. ಈಗೆಲ್ಲ ಜಾಲರಿ ಮತ್ತು ಸೇಫ್ಟಿ ಮಾಡಿಬಿಟ್ಟಿದ್ದಾರೆ, ಯಾರು ಹೋಗ್ಬಾರ್ದು ಅಂತ. ಆದರೂ ಬನ್ನಿ ಆ ಕಡೆ ಸೈಡಲ್ಲಿ ಹೋಗೋಣ ಕರಡಿ ಗುಹೆ ಹತ್ರ. ಸೊ ನೋಡಿ ಇದೇ ಜಾಗ. ಸೊ ಈ ಸಂದಿಲಿ ಹೋಗಬೇಕು. ಚಿಕ್ಕ ವಯಸ್ಸಲ್ಲಿ ಇಲ್ಲಿ ಬಂದಿದ್ದಾಗ ಫುಲ್ ಎದ್ರುಕೊಂಡು ಹೋಗಿದ್ದೋ, ಹೈಟ್ ನೋಡಿ ಭಯ ಬರೋದು. ನೋಡಿ ಎಂಥ ದೊಡ್ಡ ಬಂಡೆಗಳ ನಡುವೆ ಸಣ್ಣದಾದಂತಹ ದಾರಿಲಿ ಸಣ್ಣದಂತಹ ಒಂದು ಗುಹೆ ಇದೆ. ಗುಹೆನ ನೋಡ್ಕೊಂಡು ಬರೋಣ ಬನ್ನಿ ಗೈಸ್. ಗುಹೆ ನೋಡೋಕೆ ಮುಂಚೆ ಸಣ್ಣದಾದಂತಹ ಒಂದು ವ್ಯೂ ನೋಡ್ಕೊಂಡು ಬರೋಣ ನೋಡಿ. ಸೊ ನೋಡಿ ಇಷ್ಟು ಇಲ್ಲಿ ಸ್ವಲ್ಪ ಡೌನ್ ಇಳಿಬೇಕು. ಈಗೇನೋ ಮಳೆ ಇಲ್ಲ, ಸೊ ಪಾಚಿಲ್ಲ, ಕಾಲೇನು ಜಾರಲ್ಲ, ಆರಾಮಾಗಿ ಇಳಿಬೋದು ನೀವು. ಸೊ ಇಳಿದು ಬಂದರೆ ನೋಡಿ ಇಲ್ಲಿ ಏನೇನೋ ಹೆಸರುಗಳೆಲ್ಲ ಕೆತ್ತವ್ರೆ. ಇದೇ ನಮ್ಮ ಕರಡಿ ಗುಹೆ. ಚಿಕ್ಕದು, ಜಾಸ್ತಿ ಅಂತ ದೊಡ್ಡದೇನೋ ಗುಹೆ ಅಲ್ಲ. ಸೊ ಇಳಿಗಿಳಿಗೆ ಆ ಕಡೆ ಹೊರಟೋಗ್ಬೋದು. ಸೊ ನೋಡಿ ಇಲ್ಲಿ ಬಂದು ಸಂಧಿ ಗುಹೆ ಚಿಕ್ಕದಾದಂಥದ್ದು, ಸ್ವಲ್ಪ ನೋಡ್ಕೊಂಡು ಹೋಗಬೇಕು. ಸಂಧಿಯಲ್ಲಿದೆ ನೋಡಿ. ಸೊ ಇಲ್ಲಿ ಮೊದಲು ಕರಡಿಗಳು ಇರ್ತಿದ್ದು, ಅದೇ ಭಯ. ಸೊ ಈಗ ಕರಡಿ ಇಲ್ಲ. ಸೊ ನೋಡಿ ಇಲ್ಲಿ ನುಗ್ಗಿ, ಆಹಾ ತಲೆ ಹೊಡೀತು. ಇಲ್ಲಿ ನುಗ್ಗಿ ಅಲ್ಲಿ ಒಳಗಡೆ ಹೋಗಿ ಈಚೆ ಬರ್ಬೋದು. ಇದೇ ನಮ್ಮ ಕರಡಿ ಗುಹೆ, ನೋಡ್ಕೊಬಿಡ್ರಪ್ಪ. ಸೊ ಅಲ್ಲಿ ನುಗ್ಗಿ ಮೇಲೆ ಬರೋಕ್ಕಿಗೆ ಟೈಮ್ ಇಲ್ಲ, ಯಾಕಂದರೆ ಹೋಗಬೇಕು ಈಗ ಅರ್ಜೆಂಟು. ಸೊ ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ. ಬನ್ನಿ, ಇಳುಗುವಾಗ ಇಳಗ್ಬಿಡ್ತೀವಿ, ಹತ್ವಾಗೆ ಕಷ್ಟ ಆಗೋದು. ಸೊ ನೋಡಿ ಇಲ್ಲಿ ಬಂದು ಇಂಥ ಟಫು ಜಾಗ, ಸ್ವಲ್ಪ ಯಾಮಾರಿದ್ರು ದಬಾಕೋತೀವಿ. ಈಗ ಬನ್ನಿ ಮೇಲೋಗಿ ಸಿಗೋಣ ದೇವಸ್ಥಾನದ ಹತ್ರ ಮತ್ತೆ. ಸೊ ಹೆಂಗೋ ಅಂತೂ ಇಂತೂ ಕಷ್ಟಪಟ್ಟು ಈಗ ಮತ್ತೆ ಬೆಟ್ಟದ ಮೇಲೆ ಬಂದಿದ್ದೀನಿ. ಸೊ ಈ ಬೆಟ್ಟದ ಮೇಲೆ ಇನ್ನೊಂದು ಬಂಡೆ ಇದೆ, ಆ ಬಂಡೆ ಮೇಲೆ ಹತ್ತಿದ್ರೆ ಮಾತ್ರ ಸೂಪರಾಗಿರೋ ವ್ಯೂ ಕಾಣಿಸುತ್ತೆ. ಬನ್ನಿ ಅಲ್ಲಿ ನೋಡಿ ಫಾರೆಸ್ಟು ವಾಚ್ ಟವರ್ ಇದೆ ಫಾರೆಸ್ಟು ಇದರಲ್ಲಿ. ಬನ್ನಿ ಮೇಲೆ ಹತ್ತಿ ಸಿಗೋಣ. ಇಲ್ಲಿದೆ ನೋಡಿ, ಇಲ್ಲಿ ಬಂದು ಮೇಲೆ ಹತ್ತಬೇಕು. ಸೊ ಇಲ್ಲೊಂದು ಧೈರ್ಯ ಏನಪ್ಪ ಅಂದರೆ ಆನೆ ಬರಲ್ಲ ಹತ್ತಿ ಅಂತ, ಇಕ್ಕಟ್ಟು ಜಾಗ ಅಂದ್ಬಿಟ್ಟು. ಆ ಧೈರ್ಯದ ಮೇಲೆ ಇಲ್ಲಿ ನಿಮ್ಗೆ ಕರ್ಕೊಂಬಂದಿದ್ದೀನಿ. ಸೊ ಇಲ್ಲಿ ಹತ್ತಿದ್ರೆ ಒಂದು ಬಸವನ ದೇವಸ್ಥಾನದ ಬಸವನ ವಿಗ್ರಹ ಇದೆ. ಸೊ ಬಸವನ ವಿಗ್ರಹದ ಮುಂದೆ ಇದೆ ನೋಡಿ, ಸೂಪರ್ ಆಗಿರುವಂತಹ ವ್ಯೂ. ಸೊ ನೋಡಿ ಅಲ್ಟಿಮೇಟ್ ಆಗಿರುವಂತಹ ವ್ಯೂನ ನಾವಿಲ್ಲಿ ನೋಡ್ತಾ ಇದ್ದೀವಿ. ನೋಡಿ ಎಷ್ಟು ದೊಡ್ಡದಾಗಿದೆ ಡ್ಯಾಮು. ಅಲ್ಲಿ ಸೋಲಾರ್ದು ಇದ್ದಿದೆ ನೋಡಿ, ನಿಮ್ಗೆ ಕಾಣಿಸುತ್ತೆ ಏನೋ ಗೊತ್ತಿಲ್ಲ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಸೋಲಾರ್ದು ದೊಡ್ಡಹಳ್ಳಿಲಿ ಇರೋದು. ಇಲ್ಲಿಂದ ಜಸ್ಟು ಎಷ್ಟಿದೆ, ಒಂದು 25 ಕಿಲೋಮೀಟರ್ ಮೇಲಿದೆ ಅದು. ಸೊ ಅದು ಎಷ್ಟು ನೀಟಾಗಿ ಕಾಣಿಸ್ತೈತೆ ಈ ಬೆಟ್ಟದ ಮೇಲೆ ಬಂದರೆ. ಸೊ ನಮ್ಮ ಮುಂದೆ ನಮ್ಮ ಆರೋಬಳೆ ಡ್ಯಾಮ್ ಕೂಡ ಇದೆ. ಡ್ಯಾಮ್ ಹಿಂದೆ ನೋಡಿ ವ್ಯೂ ಏನು ಸಖತ್ತಾಗಿದೆ ಬೆಟ್ಟಗಳು. ಕ್ಯಾಮ್ರಾದಲ್ಲಿ ಏನೋ ಅಷ್ಟು ಗೊತ್ತಾಗ್ತಾಯಿಲ್ಲ, ಯಾಕಂದರೆ ದೂರದಿಂದ ಮಳೆ ಬೀಳ್ತೈತೆ ನೋಡಿ, ಅಲ್ಲಿ ಮಂಜು ಕವರ್ ಆಗ್ತೈತೆ ಈಗ ಫುಲ್ಲು ಬೆಟ್ಟನೇ. ವಾವ್, ಏನೋ ಅಂತಾರಲ್ಲ, ಊರಾಚೆ ಸ್ವರ್ಗನೇ ಕಾಣ್ತೈತೆ, ಇಲ್ಲಿ ಕಾಣಿಸ್ತೈತೆ ನೋಡ್ರಪ್ಪ ಸ್ವರ್ಗನೇ. ಸೊ ಅದೊಂಥರ ವ್ಯೂ ಆದರೆ, ಸೊ ಇಲ್ಲಿ ಡೇಂಜರ್ ಇದು, ಮೊಬೈಲ್ ಬಿದ್ದರೆ ಎತ್ಕೊಳಕ್ಕಾಗಲ್ಲ ಬಂಡೆಗಳ ನಡುವೆ. ಸೊ ಅಲ್ಲಿ ಬೆಟ್ಟ ಗುಡ್ಡಗಳು, ಇಲ್ಲಿ ಸುತ್ತ ಕಾಡು ಮರಗಳು ನೋಡಿ ಎಷ್ಟು ಚೆನ್ನಾಗಿದೆ ಗುರು. ಇಂಥ ವ್ಯೂನ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ನೋಡಿ ಎಷ್ಟು ಕಷ್ಟಪಟ್ಟು ಅದು ಇಷ್ಟೊತ್ತಲ್ಲಿ ಬಂದು ವಿಡಿಯೋ ಕೂಡ ಮಾಡ್ತಾಯಿದ್ದೀನಿ. ಸೊ ನಿಮಗೆ ತೋರ್ಸೋಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾ ಇರೋದು, ನೋಡ್ಕೊಳ್ಳಿ. ಸುಮಾರು ಹೊತ್ತಿಂದ ವ್ಯೂ ನೋಡಿ ನೋಡಿ ಎಂಜಾಯ್ ಮಾಡ್ಕೊಂಡು ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಸೊ ನೀವೇ ಬರೋ ದಾರಿಯಲ್ಲಿ ನೋಡಿದ್ರಲ್ಲ ಎಷ್ಟೊಂದು ಆನೆ ಲದ್ದಿಗಳು, ಆನೆಗಳು ಕಾಟ ಇಲ್ಲಿ ಜಾಸ್ತಿ. ಸೊ ತಾನೇ ಟೈಮ್ ವೇಸ್ಟ್ ಮಾಡಬಾರ್ದು. ನೋಡಿ ಅಲ್ಲೊಂದು ಪ್ರಾಣಿಗಳು ಕುಡಿಯೋಕ್ಕೋಸ್ಕರನೇ ಅಲ್ಲೊಂದು ಚಿಕ್ಕದಾದಂತಹ ಕೆರೆಗಳನ್ನ ಕೂಡ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ದೂರದಲ್ಲಿ ಬಿಲ್ಡಿಂಗ್ಗಳು ಆಗೋ ಅಲ್ಲಿದೆ ನೋಡಿ, ಅದೇ ನಮ್ಮೂರು ಕೋಡಹಳ್ಳಿ. ಅದು ಕೋಡಹಳ್ಳಿ ನೋಡಿ ಎಷ್ಟು ದೊಡ್ಡದಾಗಿದೆ. ಸೊ ಆ ಕಡೆಯಿಂದ ಈ ಕಡೆ ನೋಡ್ತೀನಿ, ಇಲ್ಲೊಂದು ಲೈಟು, ಆ ಲೈಟ್ ಇದೆಯಲ್ಲ, ಆ ಲೈಟ್ ಕಾಣಿಸುತ್ತೆ ನಮಗೆ ನಮ್ಮೂರಿಂದ. ಸೊ ಇಲ್ಲಿ ಬಸಪ್ಪನಿಗೊಂದು ನಮಸ್ಕಾರ ಮಾಡ್ಕೊಬಿಡೋಣ. ಓ ಹಿಂದೆ ಡೌನ್ ಇದೆ, ಸ್ವಲ್ಪ ಯಾಮಾರಿದ್ರೆ ದಬ್ಬಾಕೊಳ್ತೀವಿ. ನನ್ನ ಕಡೆ ಅರ್ಧಕ್ಕೆ ಆಫ್ ಆಗೋಗಿದೆ. ಸೊ ಬಸಪ್ಪನಿಗೆ ನಮಸ್ಕಾರ ಮಾಡ್ಕೊಂಡಾಯ್ತು. ಜಾಸ್ತಿ ಇಲ್ಲಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಕತ್ತಲಾಗೋಕೆ ಮುಂಚೆ ಮನೆ ಸೇರೋಣ ಬನ್ನಿ. ಈಗ ಗಾಡಿ ಹತ್ರ ಹೋಗಿ ಸಿಗ್ತೀನಿ. ನೋಡ್ರಿ, ಲಾಸ್ಟ್ ಒಂದ್ಸಲಿ ಯಾರಾದರೂ ಈ ಪ್ಲೇಸ್ಗೆ ಬರಬೇಕು ಅಂತ ಅಂದ್ಕೊಂಡ್ರೆ ಮುನೇಶ್ವರ ಸ್ವಾಮಿ ಬೆಟ್ಟ ಅಂತ ಕೋಡಹಳ್ಳಿ ಬಂದು ಯಾರನ್ನಾದರೂ ಕೇಳಿ, ಅವ್ರು ನಿಮಗೆ ದಾರಿ ತೋರಿಸ್ತಾರೆ. ಒಂದ್ಸಲಿ ಬಂದು ವಿಸಿಟ್ ಮಾಡಿ. ಸೊ ಆದಷ್ಟು ಬೆಳಗಿನ ಟೈಮಲ್ಲೇ ಬನ್ನಿ, ಯಾಕೆಂದರೆ ನೀವು ನೋಡಿದ್ರಲ್ಲ ಆನೆಗಳು ಲದ್ದಿಗಳು ಜಾನೆ ಇದೆ, ನನಗೆ ಆನೆಗಳು ಕೂಡ ಇದೆ. ಏನಿಲ್ಲ, ಜಸ್ಟ್ ಈ ನಮ್ಮ ಮುಂದೆ ಇದೆಯಲ್ಲ ಕಾಡು, ಅದನ್ನು ದಾಟಿ ಎಷ್ಟೋ ಆನೆಗಳು ಹೊರ ಆಚೆ ಕೂಡ ಬಂದಿದ್ದಾವೆ. ಸೊ ಅಲ್ಲಿ ನೀರು ಕುಡಿಯೋದು ಎಲ್ಲ ಇದೆ. ಸೊ ಇಲ್ಲಿ ಕಾಡು ಮಧ್ಯೆ ಒಂದು ದಾರಿ ಬರುತ್ತೆ, ಈ ದಾರಿ ಬಂದರೆ ಆ ಊರಿಗೇನೋ ಹೋಗುತ್ತೆ ಅನಿಸುತ್ತೆ. ಒಂದಷ್ಟು ದೂರ ಹೋಗಿದೆ ಒಂದಪ್ಪ, ಅವಾಗ ಕ್ಯಾಮ್ರಾ ಏನಿರಲಿಲ್ಲ. ಸೊ ಆನೆ ಲದ್ದಿ ಇದಕ್ಕಿಂತ ಭಯಂಕರವಾಗಿ ಕಾಣಿಸ್ಬಿಟ್ಟು ವಾಪಸ್ ಬಂದುಬಿಟ್ಟಿದೆ. ಸೊ ಬನ್ನಿ, ಇನ್ಯಾಕೆ ತಡ, ಬಂದು ಗಾಡಿ ಹತ್ತಿ ಸಿಗೋಣ.
ಸೊ ಈಗ ಫೈನಲಿ ಗಾಡಿನ ಸ್ಟಾರ್ಟ್ ಮಾಡಿಕೊಂಡು ಮನೆ ಕಡೆ ಹೋಗುವ ಸಮಯ. ಬನ್ನಿ, ಹೋಗ್ತಾ ದಾರೀಲಿ ಗಜೇಂದ್ರ ಸಿಗದೇ ಇದ್ರೆ ಸಾಕು ಅಂತ ಬೇಡ್ಕೊಂಡು ಮುನೇಶ್ವರನ ನೆನೆಸ್ಕೊಂಡು ಹೋಗೋಣ. ಜೈ ಮುನೇಶ್ವರ, ಹೋಗಿ ಬರ್ತೀನಿ. ರೋಡ್ ಚೆನ್ನಾಗಿದ್ರೆ ಆನೆ ಬಂದರೂ ಎಸ್ಕೇಪ್ ಆಗ್ಬೋದು. ಏನು ಈ ರೋಡಲ್ಲಿ ಏನು ಓಡಿಸ್ತೀಯ ಗಾಡಿ ನೋಡಿ, ಬ್ರೇಕ್ ಹಿಡಿದ್ರು ಕಂಟ್ರೋಲ್ ಸಿಗ್ತಾಯಿಲ್ಲ ಗಾಡಿ. ಆ ರೇಂಜಿಗೆ ರಸ್ತೆ ಗುಂಡಿ ಬಿದ್ದು ಹಾಳಾಗಿ ಹೋಗಿದೆ. ಏ ಅಬ್ಬ, ಗಾಡಿ ಔಟ್ ಆಫ್ ಕಂಟ್ರೋಲ್ ಆಗೋಗಿದೆ. ಆ ರೇಂಜಿಗೆ ರೋಡು ಹಾಳಾಗೋಗಿದೆ ಇಲ್ಲಿ ನೋಡ್ರಪ್ಪ. ಇನ್ನೊಂದು ಸಣ್ಣ ದಡ್ಡಾಗೆ ಡ್ಯಾಮ್ ವ್ಯೂ ಕಾಣಿಸುತ್ತೆ ಇಲ್ಲಿಂದ. ಈ ದಾರಿಲಿ ವ್ಯೂನೆಲ್ಲ ಎಂಜಾಯ್ ಮಾಡ್ಕೊಂಡು ಹೋಗೋ ರೇಂಜಲ್ಲಿಲ್ಲ. ಎಷ್ಟು ಮನೆ ಕಡೆ ಹೋದರೆ ಸಾಕು ಅನ್ನಿಸ್ಬಿಡೈತೆ ಅಲ್ಲ ಬ್ರು. ಈ ರೋಡಲ್ಲಿ ಆನೆ ಬಂದರೆ 90 ಸ್ಪೀಡಲ್ಲಿ ಹೋಗೋಕ್ಕಾಗುತ್ತಾ? ಆಗಲ್ಲ. ಅದಕ್ಕೆ ಹೇಳ್ತಾ ಇರೋದು, ಆದಷ್ಟು ಬೆಳಗ್ಗೆನೇ ಜಾವನೇ ಬನ್ನಿ, ಅಂದರೆ ಒಂದು 10 ಗಂಟೆ ಮೇಲೆ ಬನ್ನಿ, ವಾಪಸ್ 2 ಗಂಟೆ ಒಳಗಡೆ ಮನೆಗೆ ಹೊರಟೋಗಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಇಂಥ ಟರ್ನಿಂಗ್ಗಳೆಲ್ಲ ಕಾಣಿಸಲ್ಲ ನೋಡಿ, ಈ ಥರ ಗಾಡಿ ಬೇರೆ ಕೈ ಕೊಡ್ತೈತೆ ಅವಾಗವಾಗ. ಸ್ಟಾರ್ಟ್ ಆಗೋಯ್ತು ನೋಡ್ರಪ್ಪ, ಅದನ್ನೇ ಬೆಂಡ್ ಮಾಡಿ ಹೆಂಗೆ ಮಡಗೈತೆ. ಓ ಗಾಡಿ ಅಣ್ಣ, ಯಾಕಣ್ಣ ನಿನ್ನ ಕೈ ಕೊಡಬೇಡಣ್ಣ ನೀನು. ಗಾಡಿ ಔಟ್ ಆಫ್ ಕಂಟ್ರೋಲಲ್ಲಿ ಓಡ್ತೈತೆ. ಬ್ರೇಕ್ ಹಿಡಿದ್ರು ಗಾಡಿ ಸಿಗ್ತಾಯಿಲ್ಲ ಕಂಟ್ರೋಲ್ಗೆ. ಬೇರೆ ಹೋಗೋಣ. ಸೊ ಇಂಥ ಸಮತಟ್ಟಾದ ಇದರಲ್ಲೇ ಆನೆಗಳು ಜಾಸ್ತಿ ಇರೋದು, ಅದೇ ಭಯ ಆಗೋದು ನಮಗೆ. ಹಾಂ, ಈ ಲದ್ದಿ ನೋಡಿದ್ರೆ ಸುಮಾರು ಒಂದು 7-8 ದಿನದ ಮೇಲೆ ಆಗಿದೆ ಅಲ್ಲಿ ಹಾಕಿ. ಸೊ ಮುಂದೆ ರೋಡು ಕಾಣಿಸಿದ್ರೆ ಸರಿ ನಮಗೆ, ಈ ಥರ ಬೇಲಿಗಳಿದ್ದಾಗೆ ಸ್ವಲ್ಪ ಭಯ ಆಗೋದು. ಅದು ಬುದ್ಧಿವಂತ ಪ್ರಾಣಿ, ಸೌಂಡ್ ಕೇಳಿಸ್ತಂದರೆ ಅಲರ್ಟ್ ಆಗೋಗುತ್ತೆ. ಅದೆಷ್ಟೋ ಕಿಲೋಮೀಟ್ರ್ ದೂರದಲ್ಲೇ ನಮ್ಮ ಸ್ಮೆಲ್ಗಳನ್ನ ಹಿಡ್ಕೋತವೆ. ಇದು ಫ್ರೆಶ್, ಒಂದು 3 ಡೇಸ್ ಬ್ಯಾಕ್, ಅದು 3 ದಿನದ ಹಿಂದೆ. ಗಜಾನನ ಇರಬೇಡ, ಹಾಂ ಇಲ್ಲ. ಸೊ ಈ ಕಲ್ಲುಗಳೆಲ್ಲ ನೋಡಿ ಆನೆನೇ ಎತ್ತಿ ಹಸ್ತಿರೋದು ರೋಡಿಗೆ ಬಂದು ಎತ್ತಿ ಹಸ್ತಿ ಹೋಗವೆ. ಸೊ ಹುಲ್ಲು ಸಖತ್ತಾಗಿದೆಯಲ್ಲ, ಸೊ ಇಲ್ಲಿ ಮೇವು ಚೆನ್ನಾಗೈತೆ ಅಂದ್ಬಿಟ್ಟು ಇಲ್ಲಿ ಸ್ಟೇ ಆಗವೆ.
ಇದು ತುಂಬ ದಿನ ಹೋಗಿದೆ ಬಿಡಿ, ಅಲ್ಲ ಅದೇ ಮೂರ್ತಿ ಹಾಕ್ಕೊಂಡಿರೋದು. ಸೊ ಒಂದು 8-10 ಗಂಟೆ ಹಂಗೆ ಬರ್ತವೆ. ಹಂದಿ ಹಂದಿ ಹಂದಿ, ಅಯ್ಯಯ್ಯೋ ಹಂದಿನೇ ಆನೆ ಥರ ಕಾಣಿಸ್ಬಿಡ್ತು. ಹಾಯ್ ವರಹಸ್ವಾಮಿ, ಬಾಯ್ ಬಾಯ್. ಯಪ್ಪ ನಿನ್ನ ಬಾಲ ನೋಡಿ ಎದ್ರುಕೊಂಡಿದ್ದೀನಿ ನಾನು ಇವತ್ತು. ನೋಡೋರ ಮುಂದೆ ಇದ್ದ ಹಂದಿನೇ ಕಾಣಿಸಿಲ್ಲ, ಇನ್ನು ಆನೆ ಕಾಣಿಸುತ್ತಾ? ಹೌದು, ಈಗ ಬಂದದ್ಕೂ ವರಹಸ್ವಾಮಿ ದರ್ಶನವಾಯಿತು. ಬರಪ್ಪ, ಆದಷ್ಟು ಬೇಗ ಹೊರಟೋಗೋಣ. ಕಾಡು ಪ್ರಾಣಿಗಳು ಈಚೆ ಬರುವ ಸಮಯ ಆಯಿತು. ಇನ್ನು ಅವರದು ಈ ಕಾಡು, ನಮ್ಮದಲ್ಲ. ಕೊನೆಗೂ ಗಜಾನನ ಕಾಪಾಡಪ್ಪ ಗಣೇಶ. ವರಹಸ್ವಾಮಿ ಕಾಣಿಸ್ಬಿಟ್ರು. ಕಾಡಂದಿ ಮರಿ ಅದು ತಳದಲ್ಲ, ಅದು ಹೊಡೆದು ಇನ್ನೂ 40-80 kg ಇರ್ತವೆ. ನೋಡ್ರಪ್ಪ, ಇಂಥ ಜಾಗನೇ ಡೇಂಜರು. ಇಲ್ಲೇ ನನ್ನ ಗಾಡಿ ರೋಲ್ ಹೊಡೆದಿದ್ದು ಚಕ್ರ. ಇಲ್ಲಿ ಇಳಿಸಿ ಹಿಂಗಿಡ್ಸಿ ಹಿಂಗಿಡ್ಸಿ ಹಿಂಗಿಡ್ಸ್ಕೊಂಡು ಈ ಥರ ಇರಬೇಕು. ಹಾಂ ಹಾಂ ಹಾಂ. ಸೊ ನೋಡಿ, ಇದೇ ಹಳೇ ದಾರಿ, ಮೊದಲು ಹಳೇ ದಾರಿ ಇದು, ಇಲ್ಲಿ ಬರ್ತಿದ್ದೋ. ಸೊ ಈಗ ಬೇರೆ ದಾರಿ ಮಾಡಿದ್ದಾರೆ. ಅಲ್ಲೊಂದು ಹುಳಿನ ಮನೆ ತೋಟ ಎಲ್ಲ ಕಾಣಿಸ್ತಾ ಇದ್ದಾವೆ. ಸೊ ಇಲ್ಲೊಂದು ಕಾಡಕ್ಕಿ ಹೋಗ್ತೈತೆ, ಈ ದಾರಿಲಿ ಹೋಗೋಣ ಈಗ. ಈ ಸಲ ಏನೋ ಸುಮಾರಾಗಿ ಕಾಣಿಸ್ತೈತೆ ಈ ದಾರಿ, ಇನ್ನೂ ಹತ್ರ ನಮಗೆ. ಬರುವಾಗ ಆ ದಾರಿಲಿ ಬಂದೆ. ಸೊ ಇದು ಕಾಡು ಒಳಗಡೆ ಇನ್ನೂ ಕರ್ಕೊಂಡು ಹೋಗುತ್ತೆ, ಕಾಡು ಒಳಗಡೆಯಿಂದ ಆಮೇಲೆ ಎಕ್ಸಿಟ್ ಆಗುವಂಥದ್ದು. ಪರವಾಗಿಲ್ಲ, ಅದಕ್ಕೆ ಹೋಲ್ಸ್ಕೊಂಡ್ರೆ ಇದೇ ಸುಮಾರಾಗಿದೆ ರೋಡು. ಫಾಸ್ಟಾಗಿ ನೋಡಿ ಎಷ್ಟು ಫಾಸ್ಟಾಗಿ ಹೊರ್ಟೋಗ್ಬೋದು. ಈ ಥರ ರೋಡಿದ್ರೆ ಫಾಸ್ಟಾಗಿ ಹೊರ್ಟೋಗ್ಬೋದು ನಾವು. ಅಷ್ಟು ಚೆನ್ನಾಗಿತ್ತು. ಬಟ್ ಇಲ್ಲಿ ಡೌನ್ ಇದೆ, ಇಲ್ಲಿ ಯಾವ ರೀತಿ ಇದೆ ಗೊತ್ತಿಲ್ಲ. ಪರವಾಗಿಲ್ಲ, ಅಲ್ಲಿಗಿಂತ ಇಲ್ಲೇ ಸುಮಾರಾಗಿದೆ ರೋಡು. ಎಷ್ಟು ರೋಡ್ ಮಾಡ್ತಾರೆ, ಇದು ಮೂರನೇ ರೋಡು ಇವ್ರು ಮಾಡಿರೋದು ಈ ಬೆಟ್ಟಕ್ಕೆ. ಸೊ ಎಲ್ಲ ಗಾಡಿಗಳು ಇಲ್ಲೂ ಓಡಾಡಿದ್ದಾವೆ. ನಾನು ಮತ್ತೆ ಇನ್ನೇನು ವರ್ಷಕ್ಕೊಂದ್ಸಲಿ ಬಂದರೆ, 2 ವರ್ಷಕ್ಕೊಂದ್ಸಲಿ ಬಂದರೆ ಏನು ಮಾಡೋದು. ಲಾಸ್ಟ್ ಫಸ್ಟ್ ಟೈಮ್ ಬಂದಾಗ ಹಳೆ ರೂಟಲ್ಲಿ ಬಂದಿದ್ದೆ, ಎರಡನೇ ಸಲ ಬಂದಾಗ ಅದೇ ರೂಟ್ ಅಂದ್ಕೊಂಡು ಬಂದು ಮಿಸ್ ಆಯಿತು. ಇನ್ನೊಂದು ಸಲ ಬಂದಾಗ ಆ ರೂಟಲ್ಲಿ ಬಂದಿದ್ದೆ, ಈಗ ಅದೇ ರೂಟ್ ಅಂದ್ಕೊಂಡು ಬಂದೆ, ಮಿಸ್ ಆಯಿತು. ಈಗ ಈ ರೂಟಲ್ಲಿ ಹೋಗ್ತಾಯಿದ್ದೀನಿ.
ಹಾಂ, ಅಲ್ಲೇನೋ ಕಲ್ಲು ಬಂಡೆ ಇದೆ ಅಷ್ಟೇ. ಸೊ ಇಲ್ಲಿ ಮುಂದೆ ಒಂದು ಕೊರೆ ಥರ ಇದೆ. ಸೊ ಅಲ್ಲಿ ನೀರು ತುಂಬಿಕೊಂಡಿದೆ. ಆನೆಗಳು ಪ್ರಾಣಿಗಳು ನೀರು ಕುಡಿಯೋದು ಜಾಸ್ತಿ ಅಲ್ಲಿ. ಸೊ ಫಸ್ಟ್ ರೂಟ್ ಅನ್ನಲ್ಲ, ಆ ರೂಟಲ್ಲಿ ಹೋಗಿದ್ರೆ ಆ ಕೋರೆ ಹತ್ರನೇ ಹೋಗ್ತಿದ್ದೋ. ಈ ರೂಟ್ ಎಲ್ಲಿ ಕರ್ಕೊಂಡು ಹೋಗುತ್ತೆ ಗೊತ್ತಿಲ್ಲ. ಸೊ ಇಲ್ಲೂ ಲೈಟಾಗಿ ಒಂದು ಆನೆ ಲದ್ದಿ ಕಾಣಿಸ್ತಿದೆ. ಇಲ್ಲಿ ಡ್ರಿಂಚ್ ಆನೆಗಳು ಕ್ರಾಸ್ ಮಾಡಬಾರ್ದು ಅಂತ ಬಗ್ದಿದ್ದಾರೆ. ಬಟ್ ಈ ರೋಡ್ನೇ ಬಿಟ್ಟವ್ರೆ, ರೋಡಲ್ಲಿ ಬರಲ್ವಾ? ಅಲ್ಲ ಅಷ್ಟು ಆಳ ಮಾಡಿದ್ದಾರೆ, ಓಕೆ. ಬಟ್ ಈ ರೋಡಲ್ಲಿ ಆರಾಮಾಗಿ ಬರ್ತಾವಲ್ಲ. ಸೊ ಸೋಲಾರ್ ಏನಾದರೂ ಲಾಕಿಗೆ ಮಾಡಿಬಿಟ್ಟವ್ರ? ಲಾಕ್ ಮಾಡಿಬಿಟ್ರೆ ಮತ್ತೆ ಬಳಸ್ಕೊಂಡು ಆ ರೂಟಲ್ಲಿ ಬರಬೇಕಾಗುತ್ತೆ. ಇಲ್ಲ, ಫೈನಲಿ ಹೊಲ್ದತ್ರ ಹೊಲಗಳು ಕಾಣಿಸ್ತವೆ, ಹತ್ರ ಬಂದುಬಿಟ್ಟೆ ಅನಿಸುತ್ತೆ. ಓಕೆ, ಈ ರೂಟಲ್ಲಿ ಬರ್ರಪ್ಪ. ಅಯ್ಯ, ಈ ರೂಟಲ್ಲಿ ಬರ್ರಪ್ಪ ಅಂದಂಗೆ ರೋಡ್ ಕ್ಲೋಸ್ ಆಗ್ತೈತೆ. ಎಂಥ ಇದು ನಾಗರಾಜ, ವಾಪಸ್ ಹೋಗ್ಬೇಕಾ? ಇರಪ್ಪ, ಆಡ್ಸ್ಕೊಂಡಾದ್ರೂ ಓಡೋಗ್ತೀನಿ, ವಾಪಸ್ ಅಂತೂ ಹೋಗಲ್ಲ ನಾನು. ನೋಡಿ ಇಲ್ಲಿ ಬಂದು ಉಳ್ಳಿ ಚೆಲ್ಲವ್ರೆ, ಅದು ಇವ್ರ ಕೈಗೆ ಸಿಗುತ್ತಾ? ಆನೆ ಬಿಡುತ್ತಾ? ಹಾಂ, ಮುಂದೆ ಯಾವುದೋ ಟವರ್ ಬರ್ತೈತೆ. Tower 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 tower, ಇಲ್ಲಿ ನೋಡಿ ಟವರ್ ಕಾರು. ಅದಕ್ಕಿದೆಲ್ಲ ಏನಿಲ್ಲ, ಹೋಗೋಣ. ಧೂಳು ಎಬ್ಬಿಸ್ಕೊಂಬತ್ತವನೆ, ನಿಧಾನಕ್ಕೆ ಹೋಗೋಣ. ಇದು ಯಾವ ರೂಟಿಗೆ ಬಂದು? ಗೊಲ್ಲಹಳ್ಳಿ ರೂಟ್ ಹತ್ರ ಬಂದೆ. ಮುಂದೆ ರೆಸಾರ್ಟ್ ಏನೋ ಇದೆ ಅನಿಸುತ್ತೆ. ಸೊ ನೋಡಿದ್ರಲ್ಲ, ಇದೇ ನಮ್ಮ ಮುನೇಶ್ವರ ಸ್ವಾಮಿ ಬೆಟ್ಟದ ಜರ್ನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಬ್ಯಾಟ್ರಿ ಚಾರ್ಜ್ ಕೂಡ ಖಾಲಿ ಆಗ್ತೈತೆ, ವಿಡಿಯೋ ಕೂಡ ಲೆಂತ್ ಆಗೋದ್ರೆ ನೋಡೋಕೆ ಬೇಜಾರಾಗುತ್ತೆ. ಓಕೆ, ಇಷ್ಟು ಹೇಳಿ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Take care, bye bye.